Abhinandan G K.
Abhinandan G K. ಓ, English medium ನನ್ನ ಮಗನೇ.
ಏನಾಯ್ತಮ್ಮ ಅವನಿಗೆ?
ಹುಷಾರಿರ್ಲಿಲ್ಲ.
ಹಾ.
ಏನಾಗಬೇಕಂತ ನೀನು?
ಅಣ್ಣನ ಮಗ.
ನೀನ್ ನೋಡ್ಕೊಂತಿದೀಯಾ?
ಇಲ್ಲಿ ನಮ್ಮಣ್ಣವ್ರು ಬಂದವ್ರೆ.
ಎಲ್ಲಿ ಅಣ್ಣ?
ಎಲ್ಲ ಬಂದ್ರು, ಎಲ್ಲ ಬಂದವ್ರೆ.
ಹರಕೆ ಓದ್ತೀನಿ ಸರ್.
ಅಣ್ಣೆಲ್ಲವನೇ?
ಅವು ಕಾಲು ಏಟಾಗೈತೆ ಸರ್.
ಅಣ್ಣಂಗ ತಳಿ ಇಲ್ಲಿ ಬಿಡಿ, ಇಲ್ಲಿ ಇಲ್ಲಿ ಬಿಡಿ, ಏಟಾರ ಬಿಡಿ, ಪರವಾಗಿಲ್ಲ.
ಕರಿಯಮ್ಮ.
ಅತ್ತಿಗೆ ಬಿಡ್ತಂಗೆ ಬರಲ್ಲ. ಇದು ದುಡ್ಡು ಬೇಡ ಮಕ್ಕಳೇ, ಆಯ್ತಾ? ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸು, ಹೆಸರುಕಾಳು ಕಡಲೆಕಾಳು. ತಲೆ ಏಟಾದರೆ ಯಾರೇ ಆಗಲಿ ಮೊಸರನ್ನ ಬೆಲ್ಲ ಬಾಳೆಹಣ್ಣು ಹೆಸರುಕಾಳು ಕಡಲೆಕಾಳು ಹೊಡಿತಾರೆ, ಅಮಲೆ ಮಾಡ್ಕೊಡಿ.
ಬಾಳೆಹಣ್ಣು.
ಎಷ್ಟು ಸಾಧ್ಯ ಅಷ್ಟು ಫ್ಯಾನ್ ದೂರ ಇಕ್ಕಂದ. ಫ್ಯಾನ್ ಹಾಕ್ಬಿಡಿ ಅಲ್ಲ, ಫ್ಯಾನ್ ಹಾಕಿದ್ರೆ ಫ್ಯಾನ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ಮೂಗಿ ನೀರು ಹೋಗ್ಬಾರ್ದು. ಸಮಯ ಚೆನ್ನಾಗಿದೆಯಲ್ಲ? ಚೆನ್ನಾಗಿದೆಯಾ?
ನಾಲ್ಕು ಮೂಟೆ ಅಕ್ಕಿ ಕೊಡ್ತೀವಿ ಸರ್, ಹರಕೆ ಹೊತ್ಕೊಂಡಿದ್ವಿ.
ನಿಮ್ಮಂಥ ಬಡವರು ಏನು ಕೊಡ್ಸೋದು ಬೇಡಪ್ಪ.
ತಗೊಂಬಂದ್ರು ಅವ್ರೆ ಎಲ್ಲ.
ಹೇಳಿ, ತುಂಬ ಬಡವರಿದ್ದರು ಏನು ಕೊಡ್ಸೋ ಅವಶ್ಯಕತೆ ಇಲ್ಲ, ಇದ್ದಾರು ಕೊಡ್ತಾರೆ.
ಹಿಂದೆ ಬಾ, ಹಿಂದೆ ಬಾ.
ಈಗ ಅಂತ ನೂರು ರೂಪಾಯಿ ಮಾರ್ತೀವಿ, ಇದ್ದಾರು ಕೊಡ್ತಾರೆ, ಎಲ್ಲರೂ ಫ್ರೀ ಕಟ್ತೀವಿ. ಅರ್ಥ ಆಗ್ತದಾ? ಖುಷಿಯಾಗಿದೆಯಾ?
ಹ್ಞೂ.
ಮದುವೆ ಆಯ್ತಾ ಅವನಿಗೆ?
ಇಲ್ಲ ಇಲ್ಲ.
ಏ, ಹ್ಯಾಪಿ ಮ್ಯಾರೇಜ್ ಲೈಫ್ ಕಳ್ಳ. ಅಡ್ವಾನ್ಸಾಗ ಮದುವೆ ಆದ್ಮೇಲೆ ನಮ್ಮ ಮತ್ಬಿಡು ಮಗ ನನ್ನ. ಹೋಗಿ ಸರಿ ಕುಣಿಸ್ಕೊ.
ಈ ಅಮ್ಮರಿ.